ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮನು ದುರ್ಯೋಧನನ ಸೈನ್ಯದಲ್ಲಿರುವ ರಥಾತಿರಥರನ್ನು ನಿರ್ದೇಶಿಸಿದುದು ಎಂಬ ನೂರ ಅರವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ, ನಿನ್ನ ಮಾವನಾದ ಶಕುನಿಯು ಒಬ್ಬ ರಥಿಕನೇ. ಭೀಷ್ಮನು ದುರ್ಯೋಧನನನ್ನು ಕುರಿತು ಹೇಳುತ್ತಿರುವುದು. ಪಾಂಡವರೊಡನೆ ವೈರವನ್ನು ಬೆಳೆಸಿದ ಈ ಶಕುನಿಯು ನಿನಗಾಗಿ ಮನಃಪೂರ್ವಕವಾಗಿ ಯುದ್ಧ ಮಾಡುವುದರಲ್ಲಿ ಸಂದೇಹವಿಲ್ಲ. ವಾಯುವೇಗವುಳ್ಳ ಇವನ ಸೈನ್ಯವನ್ನು ಯಾರೂ ತಡೆಯಲಾರರು. ಇವನ ಸೈನ್ಯದಲ್ಲಿ ವಿಚಿತ್ರ ಆಯುಧಗಳುಂಟು. ದ್ರೋಣಪುತ್ರನಾದ ಅಶ್ವತ್ಥಾಮನು ಮಹಾಧನುರ್ಧಾರಿಗಳಿಗೆಲ್ಲ ಮೇಲೆನಿಸಿದವನು, ವಿಚಿತ್ರವಾಗಿ ಯುದ್ಧ ಮಾಡತಕ್ಕವನು, ದೃಢವಾದ ಅಸ್ತ್ರಗಳುಳ್ಳವನು. ಇವನು ಮಹಾರಥರಲ್ಲಿ ಗಣಿಸತಕ್ಕ ಗಣಿಸಲ್ಪಡತಕ್ಕವನು. ಅರ್ಜುನನ ಗಾಂಡೀವ ಧನುಸ್ಸಿನಿಂದ ಹೇಗೋ ಹಾಗೆ ಇವನ ಧನುಸ್ಸಿನಿಂದ ಬಾಣಗಳು ಪರಂಪರೆಯಾಗಿ ಹೊರಡುವವು. ಇವನು ಮನಸ್ಸಿಟ್ಟರೆ ಮೂರು ಲೋಕಗಳನ್ನು ದಹಿಸಬಲ್ಲನು. ರಥಿಕೋತ್ತಮನಾದ ಇವನ ಪರಾಕ್ರಮವನ್ನು ಎಣಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆಶ್ರಮವಾಸಿಗಳ ಕೋಪ, ತೇಜಸ್ಸು ಇವೆರಡೂ ಇವನಲ್ಲಿ ಒಟ್ಟುಗೂಡಿರುವುದು. ಇವನು ತನ್ನ ತಪಸ್ಸಿನಿಂದಲೂ ತಂದೆಯಾದ ದ್ರೋಣನ ಅನುಗ್ರಹದಿಂದಲೂ ದಿವ್ಯಾಸ್ತ್ರಗಳನ್ನು ಪಡೆದವನು. ಆದರೆ ಇವನಲ್ಲಿ ಒಂದು ದೊಡ್ಡ ಲೋಪವುಂಟು. ಅದರಿಂದ ನಾನು ಇವನನ್ನು ರಥಿಕರಲ್ಲಿಯಾಗಲಿ ಮಹಾರಥರಲ್ಲಿಯಾಗಲಿ ಸೇರಿಸಲಾರೆನು. ಇವನಿಗೆ ತನ್ನ ಪ್ರಾಣದ ಮೇಲೆ ಬಹಳ ಆಶೆ. ಈ ಬ್ರಾಹ್ಮಣನು ಯಾವಾಗಲೂ ದೀರ್ಘಾಯುಷ್ಯವನ್ನೇ ಬಯಸುತ್ತಿರುವನು. ಈಗ ಯುದ್ಧಕ್ಕೆ ನಿಲ್ಲುವ ಉಭಯ ಪಕ್ಷದ ಸೈನ್ಯಗಳಲ್ಲಿಯೂ ಇವನಿಗೆ ಸಮಾನನಾದ ವೀರನೇ ಇಲ್ಲ. ಇವನು ರಥ ಮಾತ್ರ ಸಹಾಯನಾಗಿ ತಾನೊಬ್ಬನೇ ದೇವ ಸೈನ್ಯವನ್ನಾದರೂ ನಿಗ್ರಹಿಸಬಲ್ಲನು. ಧನಸ್ಸನ್ನು ತಟ್ಟುವ ಮಾತ್ರದಿಂದಲೇ ಪರ್ವತಗಳನ್ನಾದರೂ ಭೇದಿಸಬಲ್ಲನು. ಒಳ್ಳೆ ಮೈಕಟ್ಟುಳ್ಳವನು, ಗುಣಾಢ್ಯನು, ಯುದ್ಧದಲ್ಲಿ ದಂಡಪಾಣಿಯಾದ ಯಮನಂತೆ ನಿರಂಕುಶವಾಗಿ ಸಂಚರಿಸಬಲ್ಲವನು, ಕೋಪದಲ್ಲಿ ಕಾಲಾಗ್ನಿಗೆ ಸಮಾನನು, ಮಹಾ ತೇಜಸ್ವಿ, ಸಿಂಹದಂತೆ ಉಬ್ಬಿದ ಕತ್ತುಳ್ಳವನು. ಇವನು ಭಾರತ ಯುದ್ಧದ ಕೊನೆಗೆ ಸತ್ತುಳಿದ ಅಲ್ಪ ಸ್ವಲ್ಪ ಸೈನ್ಯಗಳನ್ನೆಲ್ಲ ತೀರಿಸಿಬಿಡುವನು. ಇವನ ತಂದೆಯಾದ ದ್ರೋಣನು ವೃದ್ಧನಾದರೂ ಒಳ್ಳೆ ಯೌವನಸ್ಥರಿಗಿಂತಲೂ ಮೇಲಾಗಿ ಯುದ್ಧವನ್ನು ಯುದ್ಧದಲ್ಲಿ ಕೆಲಸ ಮಾಡುವನು. ಇವನು ಯುದ್ಧಕ್ಕೆ ನಿಂತಾಗ ಇವನ ಬಾಣಾಗ್ನಿಯು ಅಸ್ತ್ರ ವೇಗವೆಂಬ ಗಾಳಿಯಿಂದ ಊರ ಉರುಬಲ್ಪಟ್ಟು ಪಾಂಡವ ಸೈನ್ಯವೆಂಬ ಒಣಗಿದ ಪೊದೆಯನ್ನು ಕಟ್ಟಿಗೆಗಳನ್ನು ಸುಟ್ಟು ಬೂದಿ ಮಾಡುವುದು.
ಇವನು ರಥಿಕಾಗ್ರಣಿಗಳಿಗೆಲ್ಲ ಅಗ್ರಗಣ್ಯನು. ನಿನ್ನ ಹಿತಕ್ಕಾಗಿ ಈ ದ್ರೋಣನು ಯುದ್ಧದಲ್ಲಿ ಅಸಾಧ್ಯ ಕಾರ್ಯವನ್ನು ನಡೆಸುವನು. ಎಲ್ಲ ಮೂರ್ಧಾಭಿಷಿಕ್ತ ರಾಜರಿಗೂ ಇವನು ಧನುರ್ವಿದ್ಯೆಯನ್ನು ಕಲಿಸಿದ ಆಚಾರ್ಯನು, ವೃದ್ಧನು ಮತ್ತು ಗುರು. ಇವನು ಸೃಂಜಯರ್ ಸೃಂಜಯರನ್ನೆಲ್ಲ ಕೊನೆ ಮುಟ್ಟಿಸಿ ಬಿಡುವನು. ಆದರೆ ಅರ್ಜುನನು ಇವನಿಗೆ ಪ್ರಿಯ ಶಿಷ್ಯನು. ಅವನ ಗುಣಗಳಿಗೂ ಅವನ ಪರಾಕ್ರಮಕ್ಕೂ ಮೆಚ್ಚಿರುವ ಈತನು ಅವನಿಗೆ ತಾನು ಆಚಾರ್ಯನಾದುದರಿಂದ ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅವನನ್ನು ಮಾತ್ರ ಕೊಲ್ಲಲಾರನು. ಅರ್ಜುನನ ಗುಣಗಳನ್ನು ಇವನು ಯಾವಾಗಲೂ ಕೊಂಡಾಡುತ್ತಿರುವನು. ತನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನು ಪ್ರೀತಿಸುವನು. ಯುದ್ಧದಲ್ಲಿ ದೇವ ಗಂಧರ್ವ ಮನುಷ್ಯರೆಲ್ಲರೂ ಒಂದಾಗಿ ಸೇರಿ ತನ್ನನ್ನು ಎದುರಿಸಿದರು. ರಥ ಮಾತ್ರ ಸಹಾಯನಾಗಿ ತನ್ನ ದಿವ್ಯಾಸ್ತ್ರಗಳಿಂದ ಅವರನ್ನೆಲ್ಲ ಅಡಗಿಸಬಲ್ಲನು. ಓ ದುರ್ಯೋಧನ, ನಮ್ಮಲ್ಲಿ ರಾಜಶ್ರೇಷ್ಠನಾದ ಪೌರವನು ಮಹಾರಥರಲ್ಲಿ ಒಬ್ಬನಾಗಿರುವನು. ಇವನು ಶತ್ರು ಸೈನ್ಯದ ಮಹಾರಥಿಕರನ್ನೆಲ್ಲ ತಡೆಯಬಲ್ಲನು. ಬೆಂಕಿಯು ಹುಲ್ಲಿನ ಪೊದರನ್ನು ಹೇಗೋ ಹಾಗೆ ಪಾಂಚಾಲರನ್ನೆಲ್ಲ ದಹಿಸುವನು. ಆಮೇಲೆ ಬೃಹದ್ಬಲನೆಂಬ ರಾಜಪುತ್ರನು ನಮ್ಮಲ್ಲಿ ಬೇರೊಬ್ಬ ರಥಿಕನು. ಅವನು ಮಹಾ ಯಶಸ್ವಿ, ಶತ್ರು ಸೈನ್ಯದಲ್ಲಿ ಯಮನಂತೆ ಸಂಚರಿಸುವನು. ವಿಚಿತ್ರ ಕವಚಗಳನ್ನು ಆಯುಧಗಳನ್ನು ಧರಿಸಿದ ಇವನ ಯೋಧರೆಲ್ಲರೂ ರಣರಂಗದಲ್ಲಿ ತಡೆಬಡೆಯಿಲ್ಲದೆ ಶತ್ರುಗಳನ್ನು ಕೊಲ್ಲುತ್ತಾ ಸಂಚರಿಸಬಲ್ಲರು. ಕರ್ಣನ ಮಗನಾದ ವೃಷಸೇನನು, ಮಹಾ ತೇಜಸ್ವಿಯಾದ ಜಲಸಂಧನು ನಿನ್ನ ಕಡೆಯ ರಥಿಕರು. ಮಧುವಂಶದಲ್ಲಿ ಹುಟ್ಟಿದ ಆ ಜಲಸಂಧನು ಆನೆಯ ಮೇಲೆಯೂ ರಥದ ಮೇಲೆಯೂ ಯುದ್ಧ ಮಾಡುವುದರಲ್ಲಿ ನಿಪುಣನು. ಅವನು ನಿನಗಾಗಿ ತನ್ನ ಸೈನ್ಯಗಳೊಡನೆ ಯುದ್ಧದಲ್ಲಿ ಪ್ರಾಣವನ್ನಾದರೂ ಒಪ್ಪಿಸುವನು. ಒಳ್ಳೆ ಪರಾಕ್ರಮಿ, ಚಿತ್ರ ವಿಚಿತ್ರಗಳಾದ ಯುದ್ಧ ಕ್ರಮಗಳನ್ನೆಲ್ಲ ಬಲ್ಲವನು, ಭಯವಿಲ್ಲದೆ ಶತ್ರುಗಳೊಡನೆ ಹೋರಾಡತಕ್ಕವನು. ಬಾಹ್ಲೀಕನೆಂಬುವನು ನಮ್ಮಲ್ಲಿ ಅತಿರಥನು. ಯುದ್ಧದಲ್ಲಿ ಭಯಪಟ್ಟು ಓಡುವವನಲ್ಲ, ರಣರಂಗದಲ್ಲಿ ಯಮನಿಗೆ ಸಮಾನನು. ನಿನ್ನ ಸೇನಾಪತಿಯಾದ ಸತ್ಯವಂತನೆಂಬುವನು ನಮ್ಮ ಕಡೆಯಲ್ಲಿ ಒಬ್ಬ ಮಹಾರಥನು. ಯುದ್ಧದಲ್ಲಿ ಆಶ್ಚರ್ಯ ಕಾರ್ಯಗಳನ್ನು ನಡೆಸತಕ್ಕವನು. ನಿರ್ಭಯವಾಗಿ ನಗುತ್ತಲೇ ಶತ್ರುಪಕ್ಷದ ರಥಿಕರ ಮೇಲೆ ಬೀಳುವನು. ನಮ್ಮ ಕಡೆಯಲ್ಲಿ ಅಲಂಬ ಅಲಂಬುಸನೆಂಬ ರಾಕ್ಷಸನು ಮಹಾರಥರಲ್ಲಿ ಒಬ್ಬನು. ಪಾಂಡವರಲ್ಲಿ ತನಗಿರುವ ಪೂರ್ವ ವೈರವನ್ನು ನೆನೆಸಿಕೊಂಡು ಇವನು ಅನೇಕ ಶತ್ರುಗಳನ್ನು ಕೊಲ್ಲುವನು. ರಾಕ್ಷಸ ಸೈನ್ಯದ ರಥಿಕರಲ್ಲಿ ಇವನು ಮೇಲಾದವನು, ಅನೇಕ ಮಾಯೆಗಳನ್ನು ಬಲ್ಲವನು. ಪ್ರಾಗ್ಜ್ಯೋತಿಷಪುರದ ಭಗದತ್ತನು ನಮ್ಮಲ್ಲಿ ದೊಡ್ಡ ವೀರನು, ಮಹಾಪರಾಕ್ರಮಿ. ಅಂಕುಶವನ್ನು ಹಿಡಿದು ಆನೆಯ ಮೇಲೆ ಯುದ್ಧ ಮಾಡುವುದರಲ್ಲಿಯೂ ರಥ ಯುದ್ಧದಲ್ಲಿಯೂ ನಿಪುಣನು. ಹಿಂದೊಮ್ಮೆ ಇವನಿಗೆ ಅರ್ಜುನನೊಡನೆ ಯುದ್ಧವು ಘಟಿಸಿ ಆಗ ಬಹುದಿನಗಳವರೆಗೆ ಇಬ್ಬರು ಸ್ಪರ್ಧೆಯಿಂದ ಹೋರಾಡಿದರು.
ಯಾರೂ ಜಯಿಸಲಿಲ್ಲ. ಕೊನೆಗೆ ಈ ಭಗದತ್ತನು ತನ್ನ ಮಿತ್ರನಾದ ಇಂದ್ರನ ಗೌರವಕ್ಕಾಗಿ ಕೊನೆಗೆ ಅರ್ಜುನನೊಡನೆ ಸ್ನೇಹವನ್ನು ಮಾಡಿಕೊಂಡನು. ಈ ಭಗದತ್ತನು ಐರಾವತವನ್ನೇರಿದ ಇಂದ್ರನಂತೆ ಯುದ್ಧದಲ್ಲಿ ಗಜಾರೂಢನಾಗಿ ಪ್ರಬಲ ಯುದ್ಧವನ್ನು ಮಾಡುವನು ಎಂದನು. ಇದು ನೂರ ಅರವತ್ತೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.